ಈಗ ಹೋದ್ರ ಡಿ ಸಿ ಪಿ?
ಇಲ್ಲ ಇಲ್ಲ ಈ ಥರ ಹೋಗಿ.
ಅದು ನರೇಂದ್ರ ಸರ್ ವಾಟ್ಸಪ್ ಮಾಡಿದ್ದಾರೆ ನೋಡು ನಿಂಗೆ ಇನ್ನೊಂದು ನಂಬರ್.
ನೂರ
ಹೋಯ್ತು ನಿನ್ನ ಹೆಂಗೆ ಸಿಂಗಲ್ ಹೋಗೋ ತಗೊಳ್ಳಿ.
ಇಲ್ಲ ಇಲ್ಲ, ನಾನೇ ಇದ್ದೆ, ಮೂರು ಲೋಗ ಇದ್ದು.
ನಾವು ಫೋನಲ್ಲಿ ಸರಿ ಫೋನ್ ಮಾಡಿದ್ರೆ ಅವರು ರಿಸೀವ್ ಮಾಡಲ್ಲ. ಡಿ ಸಿ ಪಿ ನೋಡಿದ್ರೆ ಅವರು. ಆದ್ರೂ ಹೋಗ್ಲಿ ಅಂತ ಒಂದ್ಸರಿ ಒಂದೇ ಸರಿ ಫೋನ್ ಮಾಡಿ ಸುಮ್ಮನೆ ಆಯ್ತು ಬೇಡ ಬಿಡಿ ಪಾಪ.
ಶ್ರೀರಾಂಪುರ ಠಾಣಾ ವ್ಯಾಪ್ತಿಯಲ್ಲಿ ಪಾಗಲ್ ಪ್ರೇಮಿಯೊಬ್ಬ ಯುವತಿಗೆ ಕತ್ತು ಕುಯ್ದು ಸಾಯಿಸಿರುವಂತಹ ಘಟನೆ ನಡೆದಿರುವಂತದ್ದು ನೀವು ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಮಂತ್ರಿ ಮಾಲ್ನ ಹಿಂಭಾಗದಲ್ಲಿರುವಂತಹ ರೈಲ್ವೆ ಟ್ರ್ಯಾಕ್ನ ಬಳಿಯ ದೃಶ್ಯಗಳು. ಇದೇ ಒಂದು ಸ್ಥಳದಲ್ಲಿ ಪ್ರಿಯಾ ಎನ್ನುವಂತಹ ಇಪ್ಪತ್ತು ವರ್ಷದ ವಿದ್ಯಾರ್ಥಿನಿ ಇವತ್ತು ಕಾಲೇಜನ್ನ ಮುಗಿಸ್ಕೊಂಡು ಬನಶಂಕರಿಯಿಂದ ಶ್ರೀರಾಂಪುರ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಸ್ವತಂತ್ರ ನಗರಕ್ಕೆ ಬರ್ತಾ ಇರ್ತಾರೆ. ಬಂದಂತಹ ವೇಳೆಯಲ್ಲಿ ಮಂತ್ರಿ ಮಾಲ್ನಿಂದಲೂ ಕೂಡ ಅಷ್ಟೇ ಆಕೆಯನ್ನ ಹಿಂಬಾಲಿಸ್ಕೊಂಡು ಬಂದಂತಹ ಆ ಒಂದು ಪಾಗಲ್ ಪ್ರೇಮಿ ಏನಿದ್ದಾನೆ ಆತ ಆಕೆಯನ್ನ ಇತ್ತೀಚಿನ ದಿನಗಳಲ್ಲಿ ಪ್ರೀತಿಸುವಂತೆ ಮದುವೆ ಆಗುವಂತೆ ಪೀಡಿಸ್ತಾ ಇದ್ದ. ಆದ್ರೆ ಅದಕ್ಕೆ ಆಕೆ ನಿರಾಕರಿಸ್ತಾ ಇದ್ರಂತೆ. ಇವತ್ತು ಕೂಡ ಅಷ್ಟೇ ಆಕೆಯನ್ನ ಹಿಂಬಾಲಿಸ್ಕೊಂಡು ಬಂದಂತಹ ವ್ಯಕ್ತಿ ಏನಿದ್ದಾನೆ ಆತ ಈ ಒಂದು ರೈಲ್ವೆ ಟ್ರ್ಯಾಕ್ನ ಸಮೀಪದಲ್ಲಿ ಕಣ್ಣಿಗೆ ಖಾರದ ಪುಡಿಯನ್ನ ಎರಚ್ತಾನೆ. ನೀವು ದೃಶ್ಯದಲ್ಲೂ ಕೂಡ ಅಷ್ಟೇ ನೀವು ನೋಡ್ತಾ ಇರ್ಬೋದು. ಈಗಾಗಲೇ ಸೋಕೋ ಟೀಮ್ ಆಗಿರ್ಬೋದು ಮತ್ತು ಶ್ರೀರಾಂಪುರ ಪೊಲೀಸರು ಘಟನೆ ನಡೆದಂತ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡ್ತಿದ್ದಾರೆ. ಈ ಒಂದು ಪ್ಲೇಸ್ ನಲ್ಲಿ ಒಂದಷ್ಟು ಖಾರದ ಪುಡಿ ಕೂಡ ಅಷ್ಟೇ ಬಿದ್ದಿರುವಂತದ್ದು ನೀವು ಗಮನಿಸಬಹುದು. ಈ ಖಾರದ ಪುಡಿಯನ್ನ ಆಕೆಯ ಕಣ್ಣಿಗೆ ಎರಚಿ ಅದಾದಂತಹ ಬಳಿಕ ಹರಿತವಾದಂತಹ ಒಂದು ಆಯುಧ, ನೀವು ಆಯುಧವನ್ನು ಕೂಡ ಅಷ್ಟೇ ಕ್ಯಾಮ್ರಾ ಪರ್ಸನ್ ಎಡ್ವಿನ್ ತೋರಿಸ್ತಾರೆ. ಆ ಒಂದು ಹರಿತವಾದಂತಹ ಆಯುಧದಿಂದ ಆಕೆಯ ಕತ್ತು ಮತ್ತು ಮುಖದ ಭಾಗಕ್ಕೆ ಆತ ಅಟ್ಯಾಕ್ ಮಾಡೋಕೆ ಶುರು ಮಾಡ್ತಾನೆ. ಈ ಸಂದರ್ಭದಲ್ಲಿ ತೀವ್ರ ರಕ್ತಸ್ರಾವ ಆಗುತ್ತೆ. ಇದೇ ಒಂದು ಪ್ಲೇಸ್ ನಲ್ಲಿ ಕೂಡ ಅಷ್ಟೇ ಆ ಒಂದು ಇಪ್ಪತ್ತು ವರ್ಷದ ವಿದ್ಯಾರ್ಥಿನಿ ಬಿದ್ದು ದಾರುಣವಾಗಿ ಈಗಾಗಲೇ ಸಾವನ್ನಪ್ಪಿದ್ದಾರೆ. ಇನ್ನು ಇಲ್ಲಿದ್ದಂತಹ ಸ್ಥಳೀಯರು ಕೂಡ ಇಮಿಡಿಯೇಟ್ ಆಗಿ ವಿಚಾರವನ್ನ ತಿಳ್ಕೊಂಡಿದ್ದಂತ ಬಳಿಕ ಪೊಲೀಸ್ ಕಂಟ್ರೋಲ್ ರೂಮ್ ಮತ್ತು ಶ್ರೀರಾಂಪುರ ಪೊಲೀಸರಿಗೂ ಕೂಡ ಮಾಹಿತಿಯನ್ನು ಕೊಡ್ತಾರೆ. ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಕೃತ್ಯ ಆದಂತಹ ಬಳಿಕ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಅಷ್ಟೇ ಈಗಾಗಲೇ ಸಾರ್ವಜನಿಕರು ಸೇರಿದ್ದಾರೆ. ಯಾಕಂದ್ರೆ ಒಂದು ಕೊಲೆ ಆಗಿದೆ ಅನ್ನುವಂಥ ವಿಚಾರ ತಿಳಿದಂತಹ ಬಳಿಕ ಏನಾಗಿದೆ, ಹೇಗೆ ಸಾಯಿಸಿದ್ದಾರೆ ಅನ್ನುವಂತಹ ಒಂದು ಕುತೂಹಲದಲ್ಲೂ ಕೂಡ ಅಷ್ಟೇ ಸಾಕಷ್ಟು ಸಂಖ್ಯೆಯಲ್ಲಿ ಸಾರ್ವಜನಿಕರು ಕೂಡ ಈಗಾಗಲೇ ಘಟನೆ ನಡೆದಕ್ಕೆ ಸ್ಥಳಕ್ಕೆ ಬಂದೆ. ಆದ್ರೆ ಪೊಲೀಸರು ಯಾರನ್ನು ಕೂಡ ಅಷ್ಟೇ ಸ್ಥಳಕ್ಕೆ ಬಿಡ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ ಕ್ರೈಮ್ ಸೀನ್ ಯಾವುದೇ ಕಾರಣಕ್ಕೂ ಹಾಳಾಗಬಾರ್ದು ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಸ್ಥಳೀಯ ಯಾರನ್ನು ಕೂಡ ಬಿಡ್ತಾ ಇಲ್ಲ. ಮತ್ತೊಂದು ಕಡೆ ಸೋಕೋ ಟೀಮ್ ಕೂಡ ಈಗಾಗಲೇ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಿದೆ. ಮತ್ತೊಂದು ಕಡೆಗೆ ಶ್ರೀರಾಂಪುರ ಪೊಲೀಸರು ಮತ್ತು ಉತ್ತರ ವಿಭಾಗದ ಪೊಲೀಸರು ಕೂಡ ಅಷ್ಟೇ ಈಗ ಆರೋಪಿಯ ಪತ್ತೆಗೂ ಬಲೆ ಬೀಸಿರುವಂತದ್ದು.
ಇಲ್ಲಿವರೆಗೂ ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ಆತ ಏನಿದ್ದಾನೆ, ಆತ ಪಾಗಲ್ ಪ್ರೇಮಿ ಇತ್ತೀಚಿನ ದಿನಗಳಲ್ಲಿ ಆಕೆಯನ್ನ ಪ್ರೀತಿ ಮಾಡುವಂತೆ ಒತ್ತಾಯವನ್ನ ಮಾಡ್ತಿದ್ದ, ಹಿಂದೆ ಬೀಳ್ತಿದ್ದ. ಆ ಒಂದು ಯುವತಿ ಪ್ರೀತಿಗೆ ನಿರಾಕರಿಸಿದಂತಹ ಕಾರಣಕ್ಕೋಸ್ಕರನೇ ಇವತ್ತು ಆತ ಕೊಲೆ ಮಾಡಿರಬಹುದು ಅನ್ನುವಂಥ ಒಂದು ಶಂಕೆಯನ್ನು ಕೂಡ ಪೊಲೀಸರು ಈಗಾಗಲೇ ವ್ಯಕ್ತವನ್ನ ಮಾಡ್ತಿದ್ದು, ಸದ್ಯಕ್ಕೆ ವಿಶೇಷ ತಂಡಗಳನ್ನು ಕೂಡ ರಚನೆ ಮಾಡಿರುವಂತದ್ದು. ಮಲ್ಲೇಶ್ವರಂ ಎ ಸಿ ಪಿ ಅವರ ನೇತೃತ್ವದಲ್ಲಿ ಈಗಾಗಲೇ ನೋಡ್ತಾ ಇರ್ಬೋದು. ಮಲ್ಲೇಶ್ವರಂ ಎ ಸಿ ಪಿ ಅವರು ಕೂಡ ಈಗಾಗಲೇ ಅಧಿಕಾರಿಗಳಿಗೆ ಒಂದು ಮಾಹಿತಿಯನ್ನು ಕೊಡ್ತಿರುವಂತಹದ್ದು. ಸದ್ಯ ಸುತ್ತಮುತ್ತ ಇರುವಂತಹ C C T V footage ಅನ್ನು ಕೂಡ ಪರಿಶೀಲನೆ ಮಾಡುವಂತೆ ಮತ್ತು ಆತ ಎಲ್ಲಿಂದ ಬಂದ, ಹೇಗೆ ಬಂದ ಅನ್ನುವಂಥದ್ರ ಬಗ್ಗೆ ಏನಾದರೂ ಸಿ ಸಿ ಟಿವಿ ದೃಶ್ಯಗಳಿದ್ರೆ ಸಂಗ್ರಹ ಮಾಡುವಂತೆ ಒಂದು ಸೂಚನೆಯನ್ನು ಕೂಡ ಕೊಡ್ತಿರುವಂತದ್ದು. ಸದ್ಯಕ್ಕೆ ಪೊಲೀಸರು ಕೂಡ ಅಷ್ಟೇ ಈಗಾಗಲೇ ಎರಡು ಮೂರು ವಿಶೇಷ ತಂಡಗಳನ್ನು ರಚನೆ ಮಾಡಿದ್ದು, ಯುವತಿಯನ್ನ ಕತ್ತು ಕೊಯ್ದು ಕೊಲೆ ಮಾಡಿರುವಂತಹ ಆರೋಪಿ ಏನಿದ್ರೆ ಆತನಿಗೋಸ್ಕರ ತೀವ್ರ ಹುಡುಕಾಟವನ್ನು ಕೂಡ ಮಾಡ್ತಾ ಇದ್ದಾರೆ.